ಮಾಳು ನಿಪನಾಳಗೆ ಕ್ಯಾಪ್ಟನ್ ಪಟ್ಟ, ಗಿಲ್ಲಿಗೆ ಕಳಪೆ ಪಟ್ಟ ನೀಡಿದ ನಿರ್ಧಾರ ತಪ್ಪು ಅಂತಾರೆ ವೀಕ್ಷಕರು. ಒಂದ್ ಕಡೆ ಹಳ್ಳಿ ಹುಡುಗನ ಗತ್ತು ಗಮ್ಮತ್ತು ತಾಕತ್ತು ತೋರಿಸಿಯೇ ತೋರಿಸ್ತೇನೆ ಅಂದಿದ್ದ ಮಾಳು ಅಂತೂ bigboss Kannada ಸೀಸನ್ ಹನ್ನೆರಡರ ಮೂರನೇ ಕ್ಯಾಪ್ಟನ್ ಆಗಿ ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ಇನ್ನೊಂದ್ ಕಡೆ ಅಂತೂ ಗಿಲ್ಲಿ ನಟನಿಗೆ ಕಳಪೆ ಪಟ್ಟ ಸಿಕ್ಕ ಖುಷಿಯಲ್ಲಿದ್ದಾರೆ ಬಿಗ್ ಸ್ಪರ್ಧಿಗಳು. ಆದ್ರೆ ವೀಕ್ಷಕರು ಭಾರಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. bigboss ಮನೆಗೆ ಬಂದಿದ್ದ ಜನರ ವೋಟ್ನ ಪ್ರಕಾರ ಈ ವಾರದ ಕ್ಯಾಪ್ಟನ್ ಆಗಿ ಮಾಳು ನಿಪನಾಳ ಆಯ್ಕೆಯಾಗಿದ್ದಾರೆ. ಹೌದು, ಈ ವಾರ ಅಭಿಷೇಕ್ ಶ್ರೀಕಾಂತ್, ಜಾಹ್ನವಿ, ರಘು, ರಿಷಾ ಗೌಡ, ಮಾಳು ನಿಪನಾಳ್, ಕಾವ್ಯ ಶೈವ ಇವರೆಲ್ಲ ಕ್ಯಾಪ್ಟನ್ಸಿ ಓಟದಲ್ಲಿದ್ರು. ಕ್ಯಾಪ್ಟನ್ ಪಟ್ಟಕ್ಕೆ ಆಯ್ಕೆ ಮಾಡುವ ಅಧಿಕಾರವನ್ನ bigboss ವೀಕ್ಷಕರಿಗೆ ನೀಡಿದ್ರು. ಜನರ ವೋಟ್ನ ಪ್ರಕಾರ ಈ ವಾರ ಮಾಳು ನಿಪನಾಳ bigboss ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. bigboss ಮನೆಗೆ ಸರ್ಪ್ರೈಸ್ ಎಂಟ್ರಿ ಕೊಟ್ಟ daarling krishna. ವಿಶೇಷ ಅಂತಂದ್ರೆ ಬ್ರಾಟ್ ಸಿನಿಮಾದ ನಿರ್ದೇಶಕ ಶಶಾಂಕ್ ಹಾಗೂ ನಟ daarling krishna bigboss ಮನೆಗೆ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಟ್ರು. ಈ ವಾರದ ಕ್ಯಾಪ್ಟನ್ ಮಾಳು ನಿಪನಾಳ ಅಂತ ಘೋಷಿಸಿದ್ರು. ಇದು ಮಾಳು ನಿಪನಾಳ ಅವರಿಗೆ ಸಖತ್ ಸ್ಪೆಷಲ್ ಆಗಿತ್ತು. ಮಾಳು ನಿಪನಾಳಗೆ ಕ್ಯಾಪ್ಟನ್ ಪಟ್ಟ ಸಿಕ್ಕಿದ್ದು ಇಡೀ ಮನೆಗೆ ಖುಷಿ ತಂದಂತೆ ಕಾಣ್ತಿತ್ತು. ಧನುಷ್ ಕ್ಯಾಪ್ಟನ್ ರೂಮ್ನಲ್ಲಿ ಖಾಲಿ ಮಾಡ್ತಿದ್ದಂಗೆ ಮಾಳು ಕ್ಯಾಪ್ಟನ್ ರೂಮ್ಗೆ ಎಂಟ್ರಿ ಕೊಟ್ಟು ಸಂಭ್ರಮಿಸಿದ್ರು. ಕ್ಯಾಪ್ಟನ್ ಪಟ್ಟ ಸಿಕ್ಕ ಕೂಡಲೇ ಮನೆಯ ಜವಾಬ್ದಾರಿಗಳನ್ನು ಕೂಡ ಮಾಳು ನಿಪನಾಳ ನಿಭಾಯಿಸ್ತಿದ್ದಾರೆ. ಈ ಸಂತೋಷ ಒಂದ್ ಕಡೆಯಾದ್ರೆ ಗಿಲ್ಲಿಗೆ ಮನೆಯವರಿಂದ ಕಳಪೆ ಪಟ್ಟ ಸಿಕ್ಕಿರೋದು ಅವರ ಅಭಿಮಾನಿಗಳಿಗೆ ಬೇಸರವನ್ನ ತರಿಸಿದೆ. ಕಾರಣ, ಗಿಲ್ಲಿಗೆ ಕಳಪೆ ಪಟ್ಟ ಕೊಡಬೇಕು ಅಂತ ಬೆಳಗ್ಗೆಯಿಂದಲೇ ಪ್ಲಾನ್ ಮಾಡಿದ್ರು. ಗಿಲ್ಲಿಗೆ ಈ ವಾರ ಮ್ಯಾನ್ ಹ್ಯಾಂಡಲಿಂಗ್ ಮಾಡಲಾಯಿತು. ಅವರ ಲೆಟರ್ ಅನ್ನು ಕೂಡ ತ್ಯಾಗ ಮಾಡಿದ್ರು. ಇವೆಲ್ಲದರ ಜೊತೆಗೆ ಮನೆಯನ್ನ ಎಂದಿನಂತೆ ಸಖತ್ ಎಂಟರ್ಟೈನಿಂಗ್ ಆಗಿ ಇಟ್ಕೊಂಡಿದ್ರು. ಆದರೂ ಸಹ ಗಿಲ್ಲಿಗೆ ಕಳಪೆ ಸಿಕ್ಕಿದ್ದು ಸರಿಯಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ತಿದ್ದಾರೆ. ವೀಕ್ಷಕರ ಅಭಿಪ್ರಾಯದ ಬಗ್ಗೆ ಹೇಳೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ವ್ಯಾಪಕ ಚರ್ಚೆ ಆಗ್ತಿದೆ. ಮಾಳು ನಿಪನಾಳರ ಕ್ಯಾಪ್ಟನ್ಸಿಯನ್ನ ಸ್ವಾಗತಿಸುತ್ತಿರುವ ಅನೇಕರು ಗಿಲ್ಲಿಗೆ ಕಳಪೆ ಪಟ್ಟ ಕೊಟ್ಟಿದ್ದು ಸರಿಯಲ್ಲ ಅಂತಾರೆ. ಹಾಗಿದ್ರೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.